ಜೈಲಿಗೆ ಎಳೆದುಕೊಂಡು ಹೋಗ್ತಿದ್ದ ಸರ್ಕಾರಕ್ಕೆ, ಪ್ರತಿಭಟನೆ ನಿರತ ರೈತರನ್ನು ಜೈಲಿಗೆ ಕರೆದುಕೊಂಡು ಹೋಗುತ್ತಿರುವ ಸರ್ಕಾರಕ್ಕೆ.
ಪ್ರಾಣನಾದ್ರೂ ಕೊಟ್ಟೆವು, ಭೂಮಿ ಮಾತ್ರ ಬಿಡಲ್ಲ. ಪ್ರಾಣನಾದ್ರೂ ಕೊಟ್ಟೆವು, ಪ್ರಾಣನಾದ್ರೂ ಕೊಟ್ಟೆವು. ರೈತ ಸಮಿತಿಗೆ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟಕ್ಕೆ, ರೈತ ಮುಖಂಡರನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ, ರೈತರ ಅಹವಾಲನ್ನು ಸ್ವೀಕರಿಸಿ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಜೈಲಂತೆ ಜೈಲು, ಜೈಲಂತೆ ಜೈಲು. ಪ್ರಗತಿಪರ ಸಂಘ.
ಇಲ್ಲಿ ರೈತರ ಸಾವಿರಾರು ಎಕರೆ ಜಮೀನನ್ನು ಸರ್ಕಾರ ಭೂ ಸ್ವಾಧೀನ ಮಾಡಲು ಹೊರಟಿದೆ. ಇವತ್ತು ಬಿಜೆಪಿ ಸರ್ಕಾರನೂ ಭೂ ಸ್ವಾಧೀನ ಮಾಡಿಕೊಳ್ಳಲು ಹೊರಟಿತ್ತು ಮೊದಲನೇ. ಆದ ಅಂದಿನ ದಿನ ನಮ್ಮ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಲ್ಲಿ ಹೋಗಿ ರೈತರ ಪ್ರತಿಭಟನೆ ನಿರತ ರೈತರ ಹತ್ರ ಹೋಗಿ ಯಾವುದೇ ಕಾರಣಕ್ಕೂ ನಾನು ಭೂ ಸ್ವಾಧೀನವನ್ನು ಮಾಡಿಕೊಳ್ಳುವುದಿಲ್ಲ, ನಾನು ಅಧಿಕಾರಕ್ಕೆ ಬಂದರೆ ಅಂತೇಳಿ ಭರವಸೆಯನ್ನು ಕೊಟ್ಟು ಬಂದಿದ್ರು. ಆದರೆ ಈ ಸರ್ಕಾರ ಇವತ್ತು ಬಂದರು ಭೂ ಸ್ವಾಧೀನ ಮಾಡಿಕೊಳ್ಳುತ್ತಿರುವುದನ್ನು ನಾವು ಖಂಡಿಸ್ತಾ ಇದ್ದೇವೆ. ಇವತ್ತು ನಿನ್ನೆ ಹೆಚ್ಚು ಕಡಿಮೆ ರೈತರು ಇವತ್ತು 1180 ದಿನಗಳಿಂದ ಇವತ್ತು ಭೂ ಸ್ವಾಧೀನ ನಾನು ಮಾಡ್ಕೊಡೋಕೆ ಬಿಡೋದಿಲ್ಲ ಅಂತೇಳಿ ರೈತರು ಹೋರಾಟ ಮಾಡಿಕೊಳ್ಳುವಾಗ ಇವತ್ತು ಕಿಸಾನ್ ಮೋರ್ಚಾ ಸಂಘಟನೆಯಿಂದ ನಿನ್ನೆ 25ನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಅವತ್ತು ಅವರ ಬೆನ್ನಿಗೆ ನಿಲ್ಲಲು ಹೊರಟಿದ್ದ ರೈತರನ್ನ ಇವತ್ತು ವೇದಿಕೆಯಲ್ಲಿರ್ತಕ್ಕಂಥ ರೈತರನ್ನ ಎಲ್ಲರೂ ರೈತ ಮುಖಂಡರನ್ನ ಸಂಯುಕ್ತ ಹೋರಾಟದ ಮುಖಂಡರನ್ನ ಎಳೆದುಕೊಂಡು ಹೋಗಿ ಇವತ್ತು ಜೈಲಿಗೆ ಅಂತ ಕಾರ್ಯಕ್ರಮವನ್ನು ಈ ಸರ್ಕಾರ ಮಾಡಿದೆ. ಇದು ಈ ರೈತ ಸಂಘ ಇವತ್ತು ದಲಿತ ಸಂಘರ್ಷ ಸಮಿತಿ, ಕಿಸಾನ್ ಮೋರ್ಚಾ ಸಂಘ ಇದನ್ನು ಖಂಡಿಸ್ತದೆ. ಯಾವುದೇ ಕಾರಣಕ್ಕೂ ನಾವು ರೈತರ ಭೂಮಿಯನ್ನು ಭೂ ಸ್ವಾಧೀನ ಮಾಡಿಕೊಳ್ಳಲು ಬಿಡುವುದಿಲ್ಲ ಅಂತ ಒಂದು ಇದು ವಿಷಯವನ್ನು ಹೇಳುತ್ತಾ ನಿಮಗೆ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನ ಮಾಡಿಕೊಳ್ಳಲು ಆಗುವುದಿಲ್ಲ, ನಿಮಗೆ ನಾವು ಬಿಡುವುದಿಲ್ಲ ಅನ್ನೋ ಒಂದು ಕಾರ್ಯಕ್ರಮವಾಗಿಂದ ಹಾಕ್ಕೊಳ್ತೀವಿ. ಈ ಸರ್ಕಾರ ಮಾತಿನಂತೆ ನಡೆದಿಲ್ಲ, ಈ ಮಾತು ಕೊಟ್ಟ ಮಾತಿನಂತೆ ನಡೆದಿಲ್ಲ ಅಂತಕ್ಕಂಥ ಒಂದು ಇದನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ಅಂತ ಹೇಳಿ ನಾನು ಇವತ್ತು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.